ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ ಜೊತೆ ಒಂದು ಅದ್ಭುತವಾದ ಕಥೆ ಹಂಚಿಕೊಳ್ಳೋಕೆ ಬಂದಿದ್ದೀನಿ. ಇದು ತುಂಬಾ ಹಳೆ ಕಾಲದ ಕಥೆ, ಯಹೂದ್ಯರ ನಾಡಿನಿಂದ ಬಂದಿರೋದು, ಒಂದು ಸುಂದರವಾದ ಅಂಜೂರದ ಮರ ಬಗ್ಗೆ. ಅದು ಸಾಮಾನ್ಯ ಅಂಜೂರದ ಮರ ಅಲ್ಲ, ಬದಲಿಗೆ ಒಂದು ಸಂಪಾದ ತೋಟದ ಮಧ್ಯದಲ್ಲಿ ಗಟ್ಟಿಯಾಗಿ, ಎತ್ತರವಾಗಿ ನಿಂತಿತ್ತು. ಆ ತೋಟಂನ ಅದರ ಪ್ರೀತಿಯ ಯಜಮಾನರು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಆ ಅಂಜೂರದ ಮರ ಜೊತೆ ಅವರಿಗೆ ಒಂದು ವಿಶೇಷವಾದ ಸಂಬಂಧ ಇತ್ತು, ಯಾಕಂದರೆ ಅದನ್ನ ಅವರ ತಂದೆಯವರು ನೆಟ್ಟಿದ್ದರು. ಆದರೆ ಒಂದು ಸಮಸ್ಯೆ ಇತ್ತು. ಎಷ್ಟೋ ವರ್ಷಗಳಾದರೂ ಆ ಅಂಜೂರದ ಮರ ಹಣ್ಣು ಬಿಡಲೇ ಇಲ್ಲ. ಅದರ ಎಲೆಗಳು ಹಸಿರಾಗಿ ಕಳಕಳವಾಗಿದ್ದವು, ಆದರೆ ಅಂಜೂರದ ಹಣ್ಣುಗಳೇ ಇರಲಿಲ್ಲ. ಒಂದು ದಿನ ಯಜಮಾನರು ತಮ್ಮ ತೋಟದ ಕೆಲಸದವನ್ನ ಕರೆದು, "ನೋಡು, ಆ ಮರ 3 ವರ್ಷದಿಂದ ಹಣ್ಣು ಕೊಡುತ್ತೆ ಅಂತ ಕಾಯ್ತಾ ಇದ್ದೀನಿ. ಆದರೆ ಇದು ಹಣ್ಣು ಕೊಟ್ಟುತ್ತಿಲ್ಲ. ಇದು ಸುಮ್ಮನೆ ಜಾಗ ಹಾಳು ಮಾಡ್ತಿದೆ. ಇದನ್ನು ಕಡಿದು ಹಾಕು" ಅಂದರು. ತೋಟದ ಕೆಲಸದವನು ತುಂಬ ತಾಳ್ಮೆ ಮತ್ತೆ ಭರವಸೆಯಿಂದ, "ದಯವಿಟ್ಟು ಅದಕ್ಕೆ ಇನ್ನೊಂದು ವರ್ಷ ಸಮಯ ಕೊಡಿ. ನಾನು ಅದರ ಸುತ್ತ ಅಗೆದು ಒಳ್ಳೆ ಗೊಬ್ಬರ ಹಾಕ್ತೀನಿ. ನೀರು ಹಾಕಿ ಅದನ್ನ ಇನ್ನೂ ಚೆನ್ನಾಗಿ ನೋಡಿಕೊಳ್ಳುತ್ತೀನಿ. ಮುಂದಿನ ವರ್ಷ ಹಣ್ಣು ಬಿಟ್ಟರೆ ಸರಿ. ಇಲ್ಲಾಂದ್ರೆ ಆಗ ನೀವು ಅದನ್ನು ಕಡಿದು ಹಾಕಬಹುದು" ಅಂತ ಹೇಳಿದ. ಯಜಮಾನರು ಒಪ್ಪಿಕೊಂಡರು. ಅಂಜೂರದ ಮರಕ್ಕೆ ಒಂದು ಕೊನೆಯ ಅವಕಾಶ ಕೊಟ್ಟರು. ಆಗ ಆ ಅಂಜೂರದ ಮರ ತನ್ನಷ್ಟಕ್ಕೆ ತಾನೇ ಯೋಚನೆ ಮಾಡ್ತಾ ಇತ್ತು ಅಂತ ನೆನೆಸ್ಕೊಳ್ರಿ. "ಇದೇ ನನಗೆ ಕೊನೆಯ ಅವಕಾಶ. ನಾನು ನನ್ನ ಯೋಗ್ಯತೆ ತೋರಿಸಬೇಕು. ನನ್ನ ಹಳೆಯ ದೌರ್ಭಾಗ್ಯಗಳನ್ನ ಬಿಟ್ಟು ನಾನು ಗಟ್ಟಿಯಾಗಬೇಕು." ತೋಟದ ಕೆಲಸದವನು ತಾನು ಮಾತು ಕೊಟ್ಟ ಹಾಗೆ ಎಲ್ಲವನ್ನು ಮಾಡಿದ. ಮಣ್ಣನ್ನು ಸರಿ ಮಾಡಿ, ಒಳ್ಳೆ ಗೊಬ್ಬರ ಹಾಕಿ, ಪ್ರೀತಿಯಿಂದ ಮರಕ್ಕೆ ನೀರುಣಿಸಿದ. ಅಂಜೂರದ ಮರವು ಕೂಡ ಪ್ರಯತ್ನ ಪಡಲು ಶುರು ಮಾಡಿತು. ಅದರ ಕೊಂಬೆಗಳು ಇನ್ನೂ ಗಟ್ಟಿಯಾದವು, ಎಲೆಗಳು ಇನ್ನೂ ಹಸಿರಾದವು. ಆದರೂ ಅದು ತಕ್ಷಣವೇ ಹಣ್ಣು ಬಿಡಲಿಲ್ಲ. ತೋಟದ ಕೆಲಸದವನು ಮರಕ್ಕೆ ಸಲಹೆ ಕೊಟ್ಟ, "ಕೇವಲ ಮೇಲ್ಮೈ ನೀರನ್ನ ಕುಡಿಬೇಡ. ನಿನ್ನ ಬೇರುಗಳನ್ನ ನೆಲದ ಆಳಕ್ಕೆ ಹರಡು. ಸೂರ್ಯನ ಬೆಳಕನ್ನ ಆನಂದಿಸು. ನಿನ್ನೊಳಗಿನಿಂದ ಶಕ್ತಿ ಗಳಿಸಿಕೊ." ಅಂಜೂರದ ಮರ ಸಲಹೆಯನ್ನ ಪಾಲಿಸಿತು. ದಿನದಿಂದ ದಿನಕ್ಕೆ ಅದು ತನ್ನ ಬೇರುಗಳನ್ನ ಇನ್ನೂ ಆಳವಾಗಿ, ಇನ್ನೂ ಅಗಲವಾಗಿ ಹರಡಿತು. ಅದರ ಕೊಂಬೆಗಳು ದಪ್ಪವಾದವು. ಅದು ಗಾಳಿಗೆ ಅಲುಗಾಡದೆ ತೆಳ್ಳಗಾಗಿ ನಿಂತಿತು. ಚಳಿಗಾಲ ಕಳೆದು ವಸಂತ ಕಾಲ ಬಂತು. ಕೊಂಬೆಗಳ ಮೇಲೆ ಚಿಕ್ಕ ಚಿಕ್ಕ ಮೊಗ್ಗುಗಳು ಕಾಣಿಸಿಕೊಳ್ಳಲು ಶುರುವಾದವು. ಮೊದಲ ಬಾರಿಗೆ ಮರ ಹಣ್ಣು ಬಿಡುವ ಲಕ್ಷಣಗಳನ್ನ ತೋರಿಸಿತು. ತೋಟದ ಕೆಲಸದವನು ಸಂತೋಷದಿಂದ, "ನೋಡಿ ಯಜಮಾನರೇ, ಮರ ಹಣ್ಣು ಬಿಡ್ತಾ ಇದೆ. ಇದು ಜೀವಂತವಾಗಿದೆ, ಫಲಭರಿತವಾಗಿದೆ" ಅಂತ ಕೂಗಿ ಹೇಳಿದ. ಒಂದು ಬೆಳಿಗ್ಗೆ ಯಜಮಾನರು ತಮ್ಮ ತೋಟಕ್ಕೆ ಬಂದಾಗ ಮರದಿಂದ ಸುಂದರವಾದ ಹಸಿರು ಅಂಜೂರದ ಹಣ್ಣುಗಳು ಜೋತಾಡುತ್ತಿರುವುದನ್ನು ನೋಡಿದರು.
ಅವರು ಖುಷಿಯಿಂದ ನಕ್ಕು, "ಇದು ನನ್ನ ತಂದೆಯ ಆಶೀರ್ವಾದ. ಮರ ಜೀವಂತವಾಗಿದೆ," ಅಂದರು. ಅಂಜೂರದ ಮರ ತನ್ನ ಮನಸ್ಸಲ್ಲಿ ತುಂಬ ಕೃತಜ್ಞತೆಯನ್ನ ಅನುಭವಿಸಿತು. ನಾನು ಕೊನೆಗೂ ನನ್ನ ಉದ್ದೇಶವನ್ನು ಪೂರೈಸಿದ್ದೇನೆ. ನಾನು ನಿಷ್ಪ್ರಯೋಜಕ ಅಲ್ಲ. ನಾನು ಹಣ್ಣು ಕೊಟ್ಟಿದ್ದೇನೆ ಅಂತ ಅಂದುಕೊಂಡಿತು. ಕಥೆ ನಮಗೆ ಒಂದು ಮುಖ್ಯವಾದ ಪಾಠವನ್ನು ಕಲಿಸುತ್ತೆ. ದೇವರು ನಮಗೆ ಅವಕಾಶಗಳನ್ನು ಕೊಡ್ತಾನೆ. ನಾವು ತಕ್ಷಣ ಯಶಸ್ಸು ಕಾಣದಿದ್ದರೂ ಆತ ನಮ್ಮನ್ನ ಕೈಬಿಡುವುದಿಲ್ಲ. ಪ್ರಯತ್ನ, ತಾಳ್ಮೆ ಮತ್ತೆ ನಿಜವಾದ ಪ್ರಯತ್ನದಿಂದ ನಾವು ನಮ್ಮ ಜೀವನದಲ್ಲಿ ಯಶಸ್ಸಿನ ಸಿಹಿಯನ್ನು ಸವಿಯಬಹುದು. ಅಂಜೂರದ ಮರದ ನಂಬಿಕೆ ಮತ್ತೆ ತೋಟ ಕೆಲಸದವನ ಧೈರ್ಯ ಆ ಮರವನ್ನು ಉಳಿಸಿತು. ನೆನಪಿಡಿ, ಅಂಜೂರದ ಮರ ಪಶ್ಚಾತ್ತಾಪ ಮತ್ತೆ ಹೊಸ ಹುಟ್ಟನ್ನು ಸೂಚಿಸುತ್ತೆ. ತೋಟದ ಕೆಲಸದವನು ಧೈರ್ಯವುಳ್ಳ, ತಾಳ್ಮೆಯ ಮಾರ್ಗದರ್ಶಕನನ್ನು ಸೂಚಿಸುತ್ತಾನೆ. ಮತ್ತೆ ಯಜಮಾನರು ನ್ಯಾಯವಂತ ಮತ್ತೆ ಕರುಣಾಮಯಿಯಾದ ದೇವರನ್ನ ಸಂಕೇತಿಸುತ್ತಾರೆ. ಹಾಗಾಗಿ ಈ ಪಾಠವನ್ನು ನಾವು ಮನಸ್ಸಲ್ಲಿ ಇಟ್ಟುಕೊಂಡು ನಮ್ಮ ಜೀವನದಲ್ಲಿ ಮುನ್ನಡೆಯಲು ಪ್ರಯತ್ನಿಸೋಣ, ಎಷ್ಟೇ ಸಮಯ ಹಿಡಿದರೂ ಸರಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.